Welcome back to my channel. ಎಲ್ರಿಗೂ ನಮಸ್ಕಾರ. ಇದು ಬಂದ್ಬಿಟ್ಟು ಸಂಡೇ ವ್ಲಾಗ್ ಆಗಿನ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಸಾಟರ್ಡೆ ಬೆಳಗ್ಗೆಯಿಂದ ಸಂಜೆವರೆಗೂ ಮೋಸ್ಟ್ ಆಫ್ ಆಲ್ ಕೆಲಸ ಮುಗಿಸಿ ಆಮೇಲೆ ಲುಲು ಮಾಲ್ಗೆ ಹೋದ್ವಿ. ಎಲ್ಲ ನೋಡಿರ್ತೀರ. ಅಲ್ಲಿಂದ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಸಂಡೇ ವ್ಲಾಗಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಸಂಡೇ ಕೂಡ ತುಂಬಾ ವರ್ಕ್ ಇತ್ತು. ಇರೋ ಬರೋ ಪೆಂಡಿಂಗ್ ವರ್ಕೆಲ್ಲ ನಾವು ಲಾಸ್ಟ್ ಸಾಟರ್ಡೆ ಸಂಡೇನೇ ಮುಗಿಸ್ಕೊಂಡ್ವಿ. ಸೊ ಟಿ ವಿ ರಿಪೇರಿ ಇತ್ತು, ಅದನ್ನು ತೊಗೊಂಡು ಹೋಗ್ತಾ ಇದ್ದಾರೆ. ಒಂದು ಸರಿನೂ ರಿಪೇರಿ ಆಗಿಲ್ಲ. ನಾವು ಹೊಸ ಮನೆಗೆ ಬಂದಾಗಿಂದ ಇಲ್ಲಿವರೆಗೂ ರಿಪೇರಿ ಆಗಿಲ್ಲ. ನಾವು ಟೂ ತೌಸಂಡ್ ಸೆವೆಂಟೀನಲ್ಲಿ ಬಂದಿರೋದು, ಇದೇ ಫಸ್ಟ್ ಟೈಮ್ ಹೋಗಿದ್ದು. ತುಂಬ ಭಯ ಆಗೋಗಿತ್ತು, ಏನಾಯ್ತಪ್ಪ ದೇವ್ರೆ, ಮತ್ತೆ ಹೊಸ ಟಿ ವಿ ತರಬೇಕಾಗ್ಬತ್ ಆಗ್ಬರುತ್ತೋ ಇಲ್ಲ ಎಷ್ಟೆಷ್ಟು ಹೇಳ್ಬಿಡ್ತಾರೋ ಅಂತ ಫುಲ್ಲು ಭಯ ಆಗ್ಬಿಟ್ಟಿತ್ತು. ತೋರ್ಸೋಕ್ಕೆ ಭಯ ಆಗ್ಬಿಟ್ಟಿತ್ತು ನಮಗೆ ಹೇಳ್ಬೇಕು ಅಂದರೆ. ಬಟ್ ಗಾಡ್ ಗ್ರೇಸು, ಏನೋ ಸಿಗ್ನಲ್ ಪ್ರಾಬ್ಲಮಿಂದ ಸಡನ್ನಾಗಿ ಟಿ ವಿ ಅದಾಗದೇ ಆಫ್ ಆಗಿಬಿಡ್ತಾ ಇತ್ತು. ಸೊ ಫೈನಲಿ ಹೆಂಗೋ ಅದನ್ನು ಕೊಟ್ಟು ಬಂದ್ವಿ. ಕೊಟ್ಟು ಬಂದಮೇಲೆ ಇಲ್ಲಿ ಸ್ಕ್ರೀನ್ದು ಹೋಗಿತ್ತು ಒಂದು ಕಡೆದು ನೋಡಿ, ಒಂದು ಕಡೆ ಗುಪ್ಪಿ ಥರ ಇದೆ, ಇನ್ನೊಂದು ಕಡೆ ಇಲ್ಲ. ಅದನ್ನು ಕೂಡ ರಿಪೇರಿ ಮಾಡಿಸ್ಕೊಂಡು ಬೇರೆ ತೊಗೊಂಡು ಬಂದರು ಸ್ಟ್ಯಾಂಡನ್ನ. ಅದನ್ನು ಮಾಡಿ ಇವಾಗ ಈ ಗೊಂಬೆ ಎಲ್ಲ ಹರಿದೋಗ್ಬಿಟ್ಟಿತ್ತು, ಇದನ್ನು ಕೂಡ ಸ್ಟಿಚ್ ಮಾಡಿದೆ. ಅದಕ್ಕೆ ನೇತಾಕಾಗಲ್ಲ, ಇದರಲ್ಲೇನೋ ಹಾಕಿದ್ರಿ ಅನಿಸುತ್ತೆ,
ಕಿತ್ತೋಗ್ಬಿಡುತ್ತೆ. ಇಲ್ಲಿ ಇದ್ರೊಳಕ್ಕೆ ಹಾಕಿ ಹಿಂಗೆ ಹಾಕಿದ್ದು ತೂತು ಮಾಡ್ಕೊಂಡು ಹಾಕ್ಲಾ ಮತ್ತೆ
ಅಯ್ಯೋ ಮತ್ತೆ ತೂತು ಮಾಡಬೇಡಿ ಕಣ್ರಿ, ಬೇಕಾದ್ರೆ ಒಂದು ದಾರ ಮಾಡಿಕೊಡ್ರಿ, ಭದ್ರಾಗಿ ಹೊಲ್ಕೊಡ್ತೀನಿ. ಒಂದು ಶೂನ್ ದಾರ ಬರುತ್ತಲ್ಲ, ಅದನ್ನ ಕಷ್ಟಪಟ್ಟು ಹೊಲ್ದಿದ್ದೀನಿ.
ಅದು ಇದು
ಇವಾಗ ತಾನೇ ಅರ್ಧೋಗಿರೋದೆಲ್ಲ ಕಷ್ಟಪಟ್ಟು ಸ್ಟಿಚ್ ಮಾಡಿದ್ದೀನಿ. ಮೊದಲು ಒಂದ್ಸರಿ ಸ್ಟಿಚ್ ಮಾಡಿದ್ದೆ ಈ ಥರದ್ದೆಲ್ಲ. ಇವಾಗ ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರಲ್ಲ, ಅದನ್ನು ಎತ್ಕೊಂಡು ಎತ್ಕೊಂಡು ಅರ್ಧ ಅರ್ಧೋಗಿದ್ರೆ ನನ್ನ ಹಸ್ಬೆಂಡ್ ಆ ಕಡೆಯಿಂದ ಈ ಕಡೆಗೆ ಅದನ್ನು ನೇತಾಕೋಕೆ ಎತ್ಕೊಂಡು ಎತ್ಕೊಂಡೆ ಅರ್ಧ ಇದು ಮಾಡಿಬಿಟ್ಟಿದ್ರು. ಸೊ ಒಂದು ಸ್ಟಿಕ್ ಒಂದು ದಾರ ಥರ ತಗೊಂಡು ಥ್ರೆಡ್ನ ಮತ್ತೆ ಹೊಲ್ಕೊಟ್ಟೆ. ಅದನ್ನೆಲ್ಲ ನೀಟಾಗಿ ಮಾಡಿ ಸದ್ಯ ಅದನ್ನು ಮಾಡಿದ್ರು. ಇವಾಗ ಪೇಂಟ್ ಎಲ್ಲ ಮೆತ್ಕೊಂಡ್ಬಿಟ್ಟಿತ್ತಲ್ಲ, ಅದನ್ನು ಒರೆಸ್ತಾ ಇದ್ದೀವಿ. ಹಾಕ್ತೀನಿ. ಅವರು ನನ್ನ ವ್ಲಾಗ್ ಅಲ್ಪ ಸ್ವಲ್ಪ ಒಂದು ಇನ್ನೂರು ಜನ ಮುನ್ನೂರು ಜನ ನೋಡ್ತಾರೆ, ಅವರು ಬಿಟ್ಬಿಡ್ತಾರೆ ನೋಡೋದನ್ನ.
ನೋಡಿ, ಅರ್ಬನ್ ಕ್ಲಾಪ್ ಇಂದ ಬಂದಿದ್ದೀನಿ. ಫೋರ್ ಫಿಫ್ಟಿ ರುಪೀಸ್ ಕೊಡ್ತಾ ಇದ್ದಾರೆ ಲಲಿತ್ ಅವರು.
ಹಾಂ,
ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಕೆಲಸ ಕೆಲಸ
ನಾನು ಹೇಳ್ಬೇಕು ಅದನ್ನ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ ಅಂತ. ಏನೇ ವರ್ಕ್ ಮಾಡಲ್ಲ ಫ್ರೆಂಡ್ಸ್.
ನೋಡಿ, ಪೇಂಟ್ ಹೊಡೆದು ಐದು ದಿನ ಆಗದೆ ಈಗ ಒರೆಸ್ತಾ ಇದ್ದೀವಿ. ಇದೇ ರಿಯಾಲಿಟಿ.
ಐದು ದಿನ ಎಲ್ಲಿ ಈ ಪೇಂಟ್ ಮಾಡಿ ಆಲ್ಮೋಸ್ಟ್ ಹದಿನೈದು ದಿನ ಆಯಿತು. ರೂಮ್ ಪೇಂಟ್ ಮಾಡಿ ಐದು ದಿನ ಆಗಿರೋದು. ಇದು ಮಾಡಿ ಹದಿನೈದು ದಿನ ಈಗ ಒರೆಸ್ತಾ ಇದೀವಿ. ಟೈಮೇ ಇಲ್ಲ, ಏನು ಮಾಡೋದು.
ಅದು ಹೋಗ್ತಾ ಇಲ್ಲ, ನಮ್ಮ ಹೆಂಡತಿ ಬಿಡ್ತಾ ಇಲ್ಲ.
ಹಾಂ, ಇನ್ನೇನು ಮಾಡೋದು, ಅಸಹ್ಯ ಕಾಣಿಸುತ್ತಲ್ಲ. ಈ ಮಕ್ಕಳು ನಮಗೆ ಟಾರ್ಚರ್ ಕೊಡೋದು ಬಿಡ್ತಾ ಇಲ್ಲ. Raghu, two thirty time over, go go and sleep, go and sleep. Chocolate ಕೊಡ್ತೀನಿ ಹೋಗು.
ಎಸ್, ಹಾಂ, ಸ್ಕ್ವೇರ್ ಚಾಕ್ಲೇಟ್. ಸೊ ಫೈನಲಿ ಎಲ್ಲ ಕೆಲಸನೂ ಮುಗಿಸಿ ಇವಾಗ ಟಿ ವಿನ ಇಸ್ಕೊಂಬರಕ್ಕೆ ಹೋಗಿದ್ರು, ರಿಪೇರ್ ಆಗಿತ್ತು. ಸದ್ಯಕ್ಕೆ ಗಾಡ್ ಗ್ರೇಸು ಏನೂ ದೊಡ್ಡದಾಗದೆ ಚಿಕ್ಕದ್ರಲ್ಲೇ ಮುಗಿದೋಯ್ತು. ಆಯಿತು, ಒನ್ ಆ್ಯಂಡ್ ಹಾಫ್ ತೌಸಂಡ್ ವರೆಗೂ ಆಯ್ತಂತೆ. ಸದ್ಯಕ್ಕೆ ನಾವು ಅದಕ್ಕಿಂತ ಇನ್ನೆಷ್ಟೆಷ್ಟು ಆಗ್ಬಿಡುತ್ತೋ ಅಂತ ಭಯ ಪಟ್ಬಿಟ್ಟಿದ್ವಿ. ಅಯ್ಯೋ,
ಅದು ಏನಾಗಿದೆ ಅಂದ್ರೆ ಗೊತ್ತಾ, ಸಿಡ್ಲಿಂದ ಪವರ್ ಜಾಸ್ತಿ ಬಂದ್ಬಿಡುತ್ತೆ ಸಿಡ್ಲಲ್ಲಿ.
ಹೌದಾ? ಹಾಂ,
ಸಿಡ್ಲು ಹೊಡಿತಲ್ಲ ಅವಾಗ ಡಿಸ್ಸಿಂಗ್ ಎಳ್ಕೊಂಡ್ಬಿಡ್ತಂತೆ.
ಅದಕ್ಕೆ ನೋಡಿ ಮಳೆ ಬೀಳುವಾಗ ಆಫ್ ಮಾಡಿ ಆಫ್ ಮಾಡಿ ಅಂತ ಬಡ್ಕೊಳ್ಳೋದು.
ಆಫ್ ಮಾಡಿ ಆಫ್ ಮಾಡಿ ಅಂತಂದ್ರು ಹೋಗಿ.
ಸೊ ಸಿಡ್ಲಿಂದ ಏನೋ ಸ್ವಲ್ಪ ಪವರ್ ಜಾಸ್ತಿ ಎಳ್ಕೊಂಡು ಏನೋ ಪ್ರಾಬ್ಲಮ್ ಆಗಿತ್ತಂತೆ ಅಷ್ಟೇ, ಸರಿ ಮಾಡಿಕೊಟ್ರು. ಅದು ಅಲ್ಲದೆ ನಾವು ಸ್ಟೆಪ್ಲೈಸರ್ ಕೂಡ ಯೂಸ್ ಮಾಡ್ತೀವಿ, ಆದರೂ ಏನೋ ಪ್ರಾಬ್ಲಮ್ ಆಗಿತ್ತು. ಸೊ ರಿಪೇರಿ ಮಾಡ್ತಾ ಮಾಡೋ ತನಕ ನಾನು ನನ್ನ ಸೀರೆಗಳಿಗೆ, ಇದು ನೋಡಿ ರೇಷ್ಮೆ ಸೀರೆ, ಇದ್ರದ್ದು ಬ್ಲೌಸು ಫುಲ್ಲು ಚಿಕ್ಕದಾಗ್ಬಿಟ್ಟಿದೆ. ಇನ್ನೊಂದು ಇವೆರಡೂ ಸೀರೆಗಳದ್ದು ಇದಕ್ಕೆ ಆರ್ಡರ್ ಮಾಡೋಣ ಅಂತ ಹೇಳಿ ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ ಲಾಸ್ಟ್ ಟೈಮು, ಬಟ್ ಅದು ತುಂಬ ಟೈಟಾಗಿ ಮತ್ತೆ ರಿಟರ್ನ್ ಮಾಡಿದೆ. ನೋಡೋಣ, ಇವಾಗ ಮತ್ತೆ ಆರ್ಡರ್ ಮಾಡಿದ್ದೀನಿ. ತುಂಬ ದಿನಗಳಿಂದ ಆ ಸೀರೆಗಳನ್ನ ಹಾಕೊಂಡೇ ಇಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ. ಅದು ಇಟ್ಟು ಇಟ್ಟೇ ಫುಲ್ಲು ಹಳೇದಾಗ್ತಾ ಇದೆ. ಸೊ ಹಾಗಾಗಿ ಇಲ್ಲ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಹೋಗಿ ಬಟ್ಟೆ ತೊಗೊಂಡು ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ, ಸಿಗಲಿಲ್ಲ ಅಂತ ಹೇಳಿದ್ರೆ. ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ಸೊ ರೆಡಿ ಮಾಡ್ಕೊತಾ ಇದ್ದೀನಿ ಸೀರೆಗಳಿಗೆ.
So welcome back to my channel. ತುಂಬ ದಿನ ಆಯಿತು ಈ ಥರ ವ್ಲಾಗ್ ಮಾಡಿ ಎದುರಿಗೆ ಬಂದು ಆಲ್ಮೋಸ್ಟ್. ಸೊ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಪುಟಾಣಿನ ಮಲಗಿಸ್ತಾ ಇದ್ದೀನಿ. ತುಂಬ ಕೆಲಸ ಇದೆ ಇವತ್ತು. ಸೊ ಚೆನ್ನಾಗಿರುತ್ತೆ ರೊಟೀನ್ ವರ್ಕು ಇವತ್ತಿನ ಮಾಡಿದ್ರೆ ಡಿಫ್ರೆಂಟ್ ಆಗಿರುತ್ತೆ. ಡೈಲಿ ಮಾಡೋ ವರ್ಕ್ ಇರೋದಿಲ್ಲ ಇವತ್ತು. ಸೊ ಹಾಗಾಗಿ ಬೇರೆದಿರುತ್ತಲ್ವ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಹತ್ತು ಗಂಟೆ ಆಗಿದೆ. ಎಂಟು ಎಂಟು ಗಂಟೆಗೆ ನನ್ನ ಹಸ್ಬೆಂಡ್ ಹೊರಟರು. ಚಪಾತಿ ಮಾಡಿ ಮೂಲಂಗಿ ಗೊಜ್ಜು ಮಾಡಿದ್ದೆ, ತಿನ್ಕೊಂಡು ಹೊರಟ್ರು. ಮಕ್ಕಳು ಕೂಡ ಇವತ್ತು ಅವರೇ ತಿನ್ಕೊಂಡ್ಬಿಟ್ರು. ಅದೊಂದು ಬ್ಲೆಸ್ಡ್ ಇವತ್ತು ನನಗೆ, ಅದೊಂದು ಕೆಲಸ ಇಲ್ಲ. ಸೊ ಹಾಗಾಗಿ ನಾನು ತಿನ್ಕೊಂಡು ಟೀ ಕುಡ್ಕೊಂಡು ಇವಾಗ ಇವಳನ್ನ ಮಲಗಿಸಿ ಕೆಲಸ ಸ್ಟಾರ್ಟ್ ಮಾಡಬೇಕು. ಸೊ ಇವಳಿಗೂ ಸ್ನಾನ ಮಾಡಿ ಮಲಗಿಸ್ಬೇಕಿತ್ತು, ಬಟ್ ಮಲಗಿಸ್ಬಿಡ್ತಾ ಇದ್ದೀನಿ ಫಸ್ಟೇನೆ, ಸ್ವಲ್ಪ ಬೇರೆ ಕೆಲಸ ಇದೆ. ಹಾಗಾಗಿ ನೆಕ್ಸ್ಟ್ ನನ್ನ ಮಗನಿಗೆ ಸ್ನಾನ ಮಾಡೋದ್ರಿಂದ ರೋಟಿನ ಸ್ಟಾರ್ಟ್ ಮಾಡ್ತೀನಿ. ಸಿಗೋಣ.
ಸೊ ರಾಘುಗೆ ಸ್ಕೂಲ್ ಇನ್ನೊಂದು ವಾರದಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಅವನಿಗೇನಾದರೂ ಹೇಳ್ಕೊಡೋಣ, ರೈಮ್ಸ್ ಎಲ್ಲ ರಿವಿಷನ್ ಮಾಡೋಣ ಅಂತ ಶುರು ಮಾಡಿದ್ದೀನಿ.
Twinkle, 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 little star, how I wonder, how I wonder, how, how, how I wonder what you are, up above the world so high, like a diamond in the sky. Twinkle, twinkle, little star, how I wonder what you are, up above the world so high, like a diamond in the sky.
So ಹೇಳ್ಕೊಡೋಕೆ ಶುರು ಮಾಡಿದೆ. ಮಗನಿಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ರಜದಲ್ಲಿ ಚೆನ್ನಾಗಿ ಕುಣಿದು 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 ಎಲ್ಲ ಮರ್ತೋಗ್ಬಿಟ್ಟಿದ್ದಾನೆ. ಎ ಬಿ ಸಿ ಡಿನ ಅರ್ಧ ಹೇಳ್ತಾನೆ, ಇನ್ನು ಅರ್ಧ ಹೇಳ್ತಾ ಇಲ್ಲ. ಅವ್ನ ರೈಮ್ಸ್ಗಳನ್ನ ಕೇಳಿ ಕೇಳಿನೇ ಕಿವಿ ಚಿಟ್ಟಿಡಿತಾ ಇತ್ತು ನನಗೆ. ನಾನು ನೀವು ನೋಡಿರ್ಬೋದು, ನಾನು ಲಾಸ್ಟಲ್ಲೇ ಅವ್ನಿಗೆ ಗೊತ್ತಿರುವಾಗಲೇ ನಾನು ಎಲ್ಲ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಶ್ಲೋಕ, ರೈಮ್ಸು, ಲೆಟರ್ಸು, ನಂಬರ್ಸು, ನಂಬರ್ಸ್ ಟ್ವೆಂಟಿವರೆಗೆ ಹೇಳ್ತಿದ್ದ.
ರೈಮ್ಸ್ ಹೇಳ್ತಿದ್ದ, ಕಲರ್ಸ್ ಹೇಳ್ತಿದ್ದ, ಶೇಪ್ಸ್ ಹೇಳ್ತಿದ್ದ ಎಲ್ಲ. ಆಮೇಲೆ seasons, insects, birds, animals, modes of transport. ನೀವು ಹಳೆ ವಿಡಿಯೋ ನೋಡಿದರೆ ವ್ಲಾಗ್ನ ಗೊತ್ತಾಗಿರುತ್ತೆ. ಎಲ್ಲ ಹೇಳೋನು. ಎ ಬಿ ಸಿ ಡಿನ ಆ ಎಮ್ವರೆಗೆ ಹೇಳ್ತಾ ಇದ್ದಾನೆ, ಮತ್ತು ಕೊನೆಗೆ ಯು ಇಂದ ಸ್ಟಾರ್ಟ್ ಮಾಡ್ಕೊಂಡು ಹೇಳ್ತಾ ಇದ್ದಾನೆ.
ಇಲ್ಲಪ್ಪ, ಹ್ಮ್ ಇದು
ಮಧ್ಯೆ ಒಂದು ನಾಲ್ಕೈದು ಲೆಟರ್ ಮರ್ತೇ ಬಿಟ್ಟಿದ್ದಾನೆ.
ಏಳು.
ಆ ಥರ ಆಗ್ಬಿಟ್ಟಿತ್ತು.
ಇದು ಅಲ್ಲಿ ನೋಡು.
A B C
hmm hmm hmm
E D.
hmm
So ಯಾಕೋ ಸರಿ ಬರಲ್ಲ ಅಂತ ಹೇಳಿಬಿಟ್ಟು ಇದೇ ಕಾರಣಕ್ಕೆ ನಾನು ಆ್ಯಕ್ಚುಲಿ ಲುಲು ಮಾಲ್ಗೆ ಹೋಗಿದ್ದು ಬಂದು ಸಂಡೇ ನಮಗೆ ಒಂದು ನಮ್ಮ ರಿಲೇಷನ್ ಒಬ್ರದ್ದು ಮ ಒಂದು ಹುಡುಗಿದು ಫಂಕ್ಷನ್ ಇತ್ತು. ನಾವು ಅಲ್ಲಿಗೆ ಹೋಗಬೇಕಾಗಿತ್ತು. ರಾತ್ರಿವರೆಗೂ ಎಲ್ಲ ಹೋಗೋಣ ಹೋಗೋಣ ಅಂತಲೇ ಹೇಳಿ ಮಲ್ಕೊಂಡಿದ್ದು. ಬಟ್ ನಿನ್ನೆ ಎಲ್ಲ ಫುಲ್ ಕೆಲಸ ಇದ್ದಿದ್ದು, ಮತ್ತು ಟಿ ವಿ ರಿಪೇರಿ ಇದ್ದಿದ್ದು, ಮನೆ ಕೆಲಸಗಳು, ಇದೆಲ್ಲ ನಡುವೆ ನಾವು ನಿನ್ನೆ ಎಲ್ಲ ಸುಸ್ತಾಗಿ ಲುಲು ಮಾಲ್ಗೆಲ್ಲ ಹೋಗಿ ಬಂದು ಸುಸ್ತಾಗೋಯ್ತಲ್ಲ. ಮತ್ತು ನನಗೆ ಮಾಡೋಕ್ಕೆ ಆಗ ಹೋಗೋಕ್ಕೆ ಆಗಲಿಲ್ಲ, ಎದ್ದೇಳೋಕ್ಕೆ ಆಗಲಿಲ್ಲ. ಊರಲ್ಲಿ ನೇಟಿವ್ಗೆ ಹೋಗೋದಕ್ಕೇ ಒಂದು ತ್ರೀ ಫೋರ್ ಅವರ್ಸ್ ಬೇಕು. ಎದ್ದಿದ್ದೇ ಎಂಟು ಒಂಬತ್ತು ಗಂಟೆ ಆಗೋಯ್ತು. ಇನ್ನು ಇವಾಗ ಹೊರಟು ನಾನು ಹೋಗಿ ರೀಚ್ ಆಗೋ ಅಷ್ಟರಲ್ಲೇ ಮೂರು ಗಂಟೆ ಆಗೋಗುತ್ತೆ. ಫಂಕ್ಷನ್ನೇ ಕ್ಲೋಸ್ ಆಗುತ್ತೆ, ಮತ್ತೆ ರಿಟರ್ನ್ ಓಡಿ ಬರಬೇಕು. ಅದು ಅಲ್ಲದೆ ಅವ್ನು ಇದೆಲ್ಲ ಮರ್ತೋಗ್ಬಿಟ್ಟಿದ್ನಲ್ಲ, ಆ ಬೈಕೆ ನನಗೆ ಮತ್ತೆ ಕರ್ಕೊಂಡೋಗಿ ಅಲ್ಲಿ ಬಿಟ್ಟರೆ ಇನ್ನೊಂದು ವಾರಕ್ಕೆ ನೆಕ್ಸ್ಟ್ ವೀಕೆ ಹೋಗಿ ಕರ್ಕೊಂಬರ್ಬೇಕು. ಇಲ್ಲ ಅದ್ರ ನೆಕ್ಸ್ಟ್ ವೀಕು ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಸ್ಕೂಲ್ ಸ್ಟಾರ್ಟ್ ಆಗೋದು ಇನ್ನೊಂದೇ ಒಂದು ದಿನ ಅಂತ ಉಳಿಯುತ್ತೆ. ಸೊ ಅವನಿಗೆ ಇಮಿಡಿಯೇಟಾಗಿ ಅಲ್ಲಿಂದ ಕರ್ಕೊಂಬಂದ ತಕ್ಷಣ ಸ್ಕೂಲ್ಗೆ ಹೋಗು ಅಂದರೂ ಇರಿಟೇಷನ್ ಆಗ್ತಾನೆ ಅವನು. ಸೊ ಇವ ಈ ವಾರನೂ ಹೋಗಿ ನೆಕ್ಸ್ಟ್ ವಾರನೂ ಹೋಗಿ ಆಗೋದಿಲ್ಲಪ್ಪ ಅಂತ ನಂಗೆ ಸುಸ್ತು ಆಗೋಗಿತ್ತು. ಮನೆ ಪೆಂಡಿಂಗ್ ವರ್ಕ್ಗಳು ಬೇರೆ ಇತ್ತು. ಸೊ ಇದೆಲ್ಲದರಿಂದ ಏನು ಮಾಡಿದೆ, ನಾನು ಆ ಫಂಕ್ಷನ್ಗೆ ಹೋಗೋಕ್ಕಾಗಲಿಲ್ಲ. ಬಟ್ ಅವ್ರ ಮನೆಗೆ ಹೋಗಬೇಕು ನೆಕ್ಸ್ಟು. ಯಾವಾಗ ಇವಾಗ ನೆಕ್ಸ್ಟು ಒಂದು ಹೋಗೋದಿದೆ, ಆವಾಗ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ.
ಹತ್ತುವರೆಗೆ ಮಲ್ಕೊಂಡ್ಲು, ಹನ್ನೆರಡುವರೆ ತನಕ ಮಲ್ಕೊಂಡಿದ್ಲು. ನಾನೊಂದು ಸ್ವಲ್ಪ ಹೊತ್ತು ಅವ್ನಿಗೆ ಹೇಳ್ಕೊಟ್ಟೆ. ಆಮೇಲೆ ಒಂದೇ ದಿನ ಪ್ರೆಷರ್ ಹಾಕೋದು ಬೇಡ ಅಂತ ಹೇಳಿ ಬಂದು ಪೊಂಗಲ್ ಮಾಡಿದೆ ಮಕ್ಕಳಿಗೆ. ಯಾಕೆಂದರೆ ನನಗೆ ರಾತ್ರಿ ಅನ್ನ ಉಳ್ಕೊಂಬಿಟ್ಟಿದೆ, ಅದಕ್ಕೆ ಮಕ್ಕಳಿಗೆ ಪೊಂಗಲ್ ಮಾಡಿಬಿಟ್ಟೆ. ನೆನ್ನೆದೇ ಸಾಂಬಾರಿತ್ತು, ಬಿಸಿ ಮಾಡ್ಕೊಂಡಿದ್ದೀನಿ. ಇವತ್ತು ಕಡಲೆಕಾಳು ಮಕ್ಕಳಿಗೆ ಬೇಯಿಸ್ಕೊಡೋಣ ಅಂತ ನೆನೆ ಹಾಕಿದ್ದೀನಿ. ಬೆಳಗ್ಗೆನೇ ನೆನೆ ಹಾಕಿದೆ, ಮಜ್ಜಿಗೆ ಮಾಡಿಟ್ಟಿದ್ದೀನಿ. ಹಾಗೆ ಅನ್ನ ಕೂಡ ಇದೆ. ಅಂದರೆ ನೈ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಬೋದು ಇವಾಗ ನಾನು. ನೆಕ್ಸ್ಟ್ ಇನ್ನೊಂದು ಸತಿ ಹಾಲು ಅಡುಗೆ ಮನೆ ಮಾತ್ರ ಮನೆ ಕಸ ಗುಡಿಸಿ ಒರೆಸ್ಕೋಬೇಕು. ಮತ್ತು ಇವತ್ತು ಸ್ವಲ್ಪ ಪೇಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ರಂಗೋಲಿ ಹಾಕೋಣ ಪೇಂಟಲ್ಲಿ ಅಂತ. ಸೊ ಇದನ್ನೆಲ್ಲ ನೀಟಾಗಿ ಆ ಬ್ರಷ್ ತೊಗೊಂಡು ಉಜ್ಜಬೇಕು. ಇನ್ನೊಂದು ಇದನ್ನು ಕೂಡ ರಬ್ ಮಾಡಬೇಕು. ಇದೆರಡೂ ಕಡೆ ರಂಗೋಲಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪಾಪು ಹೆಂಗೆ ಸಪೋರ್ಟ್ ಮಾಡ್ತಾಳೋ ಗೊತ್ತಿಲ್ಲ, ಸದ್ಯಕ್ಕೆ ಟಿ ವಿ ಹಾಕಿಬಿಟ್ಟಿದ್ದೀನಿ. ಅದೊಂದು ಕೆಲಸ ಮಾಡಬೇಕು, ಮತ್ತು ಇಲ್ಲಿಗೊಂದು ಪೇಂಟ್ ಹೊಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಪೇಂಟ್ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಇಲ್ಲಿಗೆ ಮಾತ್ರ, ಡೋರ್ಗೆ ಮಾಡಲ್ಲ, ಇದಕ್ಕೆ ಮಾತ್ರ ಮಾಡೋಣ. ಗೋಡೆದು ಡೈರೆಕ್ಟಾಗಿ ಇದು ಗಲೀಜಾಗಿರೋದು ಕಾಣ್ತಾ ಇದೆ. ಗೋಡೆಗೆಲ್ಲ ನಾವು ಪೇಂಟ್ ಮಾಡಿರೋದ್ರಿಂದ ರಪ್ಪಂತ ಗೋಡೆ ಚೆನ್ನಾಗಿ ಕಾಣಿಸುತ್ತೆ, ಇದು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಇದಕ್ಕೆ ಮಾತ್ರ ಪೇಂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒನ್ ಇಯರ್ ಬ್ಯಾಕು ಇದಕ್ಕೆಲ್ಲ ಪೇಂಟ್ ಮಾಡಿದ್ದೀನಿ ಆಲ್ರೆಡಿ. ಆಯಿಲ್ ಪೇಂಟ್ ಅಲ್ವಾ, ಅಷ್ಟಾಗಿ ಏನೂ ಆಗೋದಿಲ್ಲ. ಇದನ್ನೇ ಚೆನ್ನಾಗಿ ಬಟ್ಟೆಲಿ ಸೋಪ್ ನೀರಲ್ಲಿ ವಾಶ್ ಮಾಡಿಸಿದ್ರೆ ಒಂದಿನ ಏನೂ ಆಗೋದಿಲ್ಲ. ಸೊ ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ.
ನೋಡೋಣ, ಇವಾಗ ಟೈಮ್ ಬಂದು ಹನ್ನೆರಡು ಕಾಲು ಆಗಿದೆ. ನೋಡೋಣ, ಇವಾಗ ರಂಗೋಲಿ ಎಲ್ಲ ಫಸ್ಟು ಹೋಗಿಸ್ತೀನಿ, ಆಮೇಲೆ ಮಕ್ಕಳಿಗೆ ಊಟ ಮಾಡಿಸ್ಬಿಡ್ತೀನಿ. ಆಮೇಲೆ ಇಬ್ರಿಗೂ ಸ್ನಾನ ಮಾಡಿಸ್ಬೇಕು. ಇಬ್ರಿಗೂ ಸ್ನಾನ ಮಾಡಿಸಿ ರಾಘುನ ಮಲ್ಗಕ್ಕೆ ಕಳಿಸಿ ಆಮೇಲೆ ಪುಟ್ಟಿ ಇಟ್ಕೊಂಡು ಅವಳನ್ನ ಚೇರಲ್ಲಿ ಕಟ್ಟಾಕೊಂಡು ಏನಾದ್ರು ತಿನ್ನೋಕೆ ಕೊಟ್ಟು ರಂಗೋಲಿ ಹಾಕೋಣ ಅಂತ ಇದ್ದೀನಿ. ನೋಡೋಣ ಹೆಂಗಾಗುತ್ತೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವೀಡಿಯೋ ನೈಟ್ವರೆಗೂ ಕಂಪ್ಲೀಟಾಗಿ ಮಾರ್ನಿಂಗ್ ಟು ನೈಟ್ ರೋಟೀನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಬಂದು ಒಂದು ಮುಕ್ಕಾಲಷ್ಟು ಆಗಿದೆ. ತಕ್ಕ ಮಟ್ಟಕ್ಕೆ ಕ್ಲೀನ್ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಹಾರ್ಪಿಕ್ ಹಾಕೊಂಡು ಉಜ್ಜಬೇಕು ಅಂತ ಇದೆ. ನೋ ಇವ್ನು ಮಲ್ಕೊಂಡ ಮೇಲೆ ಮಾಡ್ತೀನಿ. ಇಲ್ಲೂ ಎಲ್ಲ ಕ್ಲೀನಾಗಿ ಒಗ್ಸಿದ್ದೀನಿ. ಯಾವ ನೀರು ಬಟ್ಟೆ ಹಾಕೊಂಡು ಒರೆಸ್ಬಿಟ್ರು ಆಗೋಯ್ತು. ಇಲ್ಲೆಲ್ಲ ಫುಲ್ಲು ಪೇಂಟಿಂಗ್ ಮೆತ್ತಿತ್ತಲ್ಲ, ಎಲ್ಲ ಕೂಡ ಮೆತ್ಕೊಂಡ್ರಾಗೆಲ್ಲ ತೆಗ್ದಿದ್ದೀನಿ. ಹಾಂ, ಏನಮ್ಮ ಆಯಿತು ಬಂದೆ ಅಮ್ಮ, ಊಟ ಮಾಡಿಸ್ಬಿಡೋಣ, ಎರಡು ಗಂಟೆ ಆಗ್ಬಿಡ್ತಾ ಇದೆ ಅಂತ ಫಸ್ಟು ಊಟಕ್ಕೆ ಕೂರಿಸಿದ್ದೀನಿ. ಹೂವು ಪೂಜೆ ಮಾಡೋಕ್ಕೆ ಹೂವಿರಲಿಲ್ಲ, ಅಂದರೆ ನೆನ್ನೆನೆ ಫುಲ್ಲು ಕಟ್ಟಿದ್ದೆ, ಮಸ್ತ್ ಹೂವಿತ್ತು, ಬಟ್ ಬಿಡಿ ಹೂವಿರಲಿಲ್ಲ, ತೊಗೊಂಬರೋಣ ಅಂತ ಹೋಗಿದ್ದೆ. ಹಾಗೆ ಸ್ವಲ್ಪ ಹಣ್ಣು ಅದೆಲ್ಲ ತೊಗೊಂಬರಕ್ಕೆ ಹೋಗಿದ್ದೀನಿ. ಮಕ್ಕಳಿಬ್ಬರನ್ನು ಮನೆಯಲ್ಲೇ ಬಿಟ್ಟು ಹೋಗಿದ್ದೀನಿ. ಆಯಿತು ಒಂದು ಇಪ್ಪತ್ತು ನಿಮಿಷನೇ. ಏನು ಮಾಡ್ತಿದ್ದಾರೆ ನೋಡಬೇಕು. ಅಳದೇ ಇದ್ದರೆ ಸಾಕಾಗಿದೆ. ಏನು ಮಾಡ್ತಿದ್ದಾರೆ ನೋಡಬೇಕು. ಕಳ್ಳಿ ನೋಡ್ಕೊಬಿಟ್ಲು ನೋಡ್ಕೊಬಿಟ್ಟು ನಗ್ತಾವಳೆ ನನ್ನ ಮಗಳು. ಛತ್ರಿ ಛತ್ರಿ ಇವಳು ಒಂಚೂರು ಸೌಂಡ್ ಆದಾಗ ನೋಡ್ಕೊಂಬಿಡ್ತಾಳೆ. ಏನು ಮಾಡ್ತಿದ್ರಿ?
ನೋಡ್ತದ್ದು ಹತ್ತಿನ.
ಅಳ್ತಿದ್ಲಾ? ಅಳ್ತಾ ಇರ್ಲಿಲ್ವಾ? ಹ್ಞೂ ಚಾಕಿ ಹ್ಞೂ ಕೊಡ್ತೀನಿ, ತೊಗೊಬಂದಿದ್ದೀನಿ ಲಾಲಿಪಾಪು.
ತಗೊಂಡಿದ್ದೆ.
ಹ್ಞೂ ಲಾಲಿಪಾಪು, ಹಣ್ಣು, ನಿಮಗೆ ಆ್ಯಪಲ್ಲು, ಪೊಮೊಗ್ರೆನೆಟ್ಟು ಎಲ್ಲ ತಗೊಂಬಂದಿದ್ದೀನಿ.
ಅಲ್ಲ ತಗೊಂಡಿದ್ದ.
ಹ್ಞೂ ಹ್ಞೂ
ನಂಗ ಗ್ರೀನ,
ಹ್ಞೂ
ಒಳಗೆ ಬ್ಲೂನ.
ಹ್ಞೂ
ನಂಗೆ ಬ್ಲೂ ಬೇಕು.
ಹ್ಞೂ ತಗೋ, ಹ್ಞೂ ಕೊಡು ಅವಳಿಗೆ.
ಎಪಿಕ್ ಇದು.
ಹ್ಞೂ ಬಿಚ್ಚಲಾ? ಬಿಚ್ಚಬೇಕಾ? ಯಾವ್ದ್ರದಪ್ಪ?
ಗೆ
ಗ್ರೇಪ್ಸ್. ಅವಳ್ದು
ಅವಳದು ಗ್ರೀನ್.
ಗ್ರೀನ್ ಆ್ಯಪಲ್ಲು, ಅವಳದು ಗ್ರೀನ್ ಆ್ಯಪಲ್ಲು, ನಿಂದು ಏನೋ ಬಬಲ್ ಗಮ್ಮ
ಅಮ್ಮ, ಇದು ಆ ಕಲರ್ ನಂದು.
ಒಳಗಡೆ. ಅಯ್ಯೋ, ಪೇಪರ್ ಸ್ಟಿಕ್ಕ, ಬಬಲ್ ಗಮ್ ಇದೆಯಾ ಒಳಗಡೆ? ಒಳಗಡೆ ಬಬಲ್ ಗಮ್ ಇದ್ರೆ ಅದು ನುಗ್ಗುದ್ಬಿಡಿ. ಹಾಂ, ಚೀಪಾದ್ಮೇಲೆ ಹೇಳು.
ಇದು ನೋಡಿ, ಕಟ್ ಮಾಡದೆ ಈ ಥರ ಪಾರ್ಟ್ ಬೀಳಿಸ್ತಾ ಒಂದು ಸೈಡ್ ಮಾತ್ರ ಒಂಚೂರು ಒಡೆದೋಯ್ತು. ಮತ್ತೆ ಅದನ್ನು ಎತ್ತಿಟ್ಟು ಮತ್ತೆ ಕ್ಲೀನ್ ಮಾಡಿ. ಯಪ್ಪ, ಮಕ್ಕಳು ಎಷ್ಟು ಕೆಲಸ ಕೊಡ್ತಾರೆ ಅಂತ ಹೇಳಿದ್ರೆ. ಇವಾಗ ರಾಗುನ ಇವಾಗ ರಾಗು ಪುಟ್ಟಿ ಇಬ್ಬರಿಗೂ ಸ್ನಾನ ಮಾಡಿಸ್ದೆ. ಇವಾಗ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ತೊಗೊಂಡು ಬರ್ತೀನಿ ಇವಾಗ ಬಣ್ಣನ. ಅಯ್ಯೋ, ಟೈಮ್ ಆಲ್ಮೋಸ್ಟ್ ಆರು ಗಂಟೆ ಆಗೋಯ್ತು. ಇವಾಗ ಮಲಗಿಸಿದ್ದೀನಿ. ರಾಗುನು ಕರ್ಕೊಂಡೋಗಿ ಇವತ್ತಿಂದ ಶ್ಲೋಕಕ್ಕೆ ಬಿಟ್ಬಿಟ್ಟು ಬರೋಣ ಅಂತ ಅವ್ರನ್ನ ಕೇಳಿಕೊಂಡೆ, ನಾನೇ ರಿಕ್ವೆಸ್ಟ್ ಮಾಡಿದೆ, ಸ್ವಲ್ಪ ಮಾಡಿ ಇವತ್ತು ಬೇಜಾರು ಮಾಡ್ಕೊಬೇಡಿ ಅಂತ. ಸರಿ ಆಯಿತು ಅಂತ ಒಪ್ಕೊಂಡು ಅವರು ಕಳಿಸಿ ಇವತ್ತಿಂದ ಅಂತ ಹೇಳಿದ್ರು. ಅವ್ರನ್ನ ಕಳಿಸ್ಬಿಟ್ಟು ಬಂದೆ. ಈಗ ಇವಾಗ ಪೇಂಟ್ ತೊಗೊಂಡೋಗಿ ಬರೀ ಬರೀಬೇಕು. ನೈಟ್ ಬರೆದ್ಬಿಡಿ ಅಂತ ಹೇಳಿದ್ರು ಅವರು. ಬಟ್ ಏನು ಮಾಡೋದು, ನೈಟೆಲ್ಲ ಆಗಲ್ಲ ಟೈಮು, ಅದಕ್ಕೆ ಇವಾಗ ಬರೆದ್ಬಿಡ್ತೀನಿ. ಸೊ ಅವಳನ್ನು ಕೂಡ ಮಲಗಿಸ್ದೆ. ಸ್ನಾನ ಮಾಡಿದ್ಲಲ್ವ, ಲೇಟಾದರೂ ಪರವಾಗಿಲ್ಲ ಅಂತ ಹೇಳಿ ಅವಳನ್ನ ಆಲ್ಮೋಸ್ಟ್ ಒಂದು ಐದೂವರೆ ಆರು ಗಂಟೆಗೆ ಏನೋ ಮಲಗಿಸಿದ್ದೀನಿ ಅಂತ ಅನಿಸುತ್ತೆ. ಅದು ಮಾಡಿ ನಾನು ಪೇಂಟಿಂಗ್ನ ಸ್ಟಾರ್ಟ್ ಮಾಡೋಣ, ಒನ್ ಅವರಲ್ಲಿ ಮುಗ್ದೋಗ್ಬಿಡುತ್ತೆ ಎಲ್ಲ ಅಂತ ಶುರು ಮಾಡಿದೆ. ಬಟ್ ನಾನು ಒಂದು ಎಷ್ಟು ಆರೂವರೆಗೆ ಸ್ಟಾರ್ಟ್ ಮಾಡೋದಕ್ಕೆ ಮುಗ್ದಿರೋದು ಎಷ್ಟೊತ್ತು ಗೊತ್ತಾ, ನೈನ್ ತರ್ಟಿ ಆಗೋಯಿತು. ಇದಕ್ಕೆಲ್ಲ ತುಂಬಿ ನಾನು ನೀಟಾಗಿ ರಂಗೋಲಿ ಬಿಡೋಷ್ಟು ಸಾಕು ಸಾಕಾಯಿತು. ಇಲ್ಲಪ್ಪ, ಟೈಮು ಒಂಬತ್ತುವರೆ ಆಯಿತು. ಮನೆ ಪೂಜೆ ಮಾಡೋಣ ಅಂದ್ಕೊಂಡೆ, ಬಟ್ ಈ ಪೇಂಟಿಂಗ್ ಮಾಡೋ ಅಷ್ಟರಲ್ಲೇ ಸಾಕು ಸಾಕಾಯ್ತಪ್ಪ. ಫುಲ್ಲು ಸುಸ್ತಾಗೋಯ್ತು. ಯಾಕೆಂದರೆ ಇದನ್ನೆಲ್ಲ ಉಜ್ಜಿ ಉಜ್ಜಿನೇ ಅರ್ಧ ಸುಸ್ತಾಗ್ಬಿಟ್ಟಿತ್ತು. ಅಂದರೆ ಮಾಮೂಲಿ ಇವಾಗ ವಾಟರ್ ಪೇಂಟ್ ಮಾಡಿದ್ನಲ್ಲ, ಅದನ್ನು ಒಂದು ಮಧ್ಯಾಹ್ನಕ್ಕೆ ಎರಡು ರೂಮು ಬಾಲ್ಕನಿ ಎಲ್ಲ ಮಾಡಿಬಿಟ್ಟೆ. ಒಂದು ಮಧ್ಯಾಹ್ನಕ್ಕೆ ರೂಮು, ಎರಡು ಬಾಲ್ಕನಿ, ಒಂದು ಬಾಲ್ಕನಿ, ಎರಡು ರೂಮು ಮತ್ತು ಹೊರಗಡೆ ಎಲ್ಲ ಮಾಡಿಬಿಟ್ಟೆ. ಯಾಕೆಂದರೆ ವಾಟರ್ ಪೇಂಟು ಅದನ್ನ ಉಜ್ಜಿದ್ರೆ ಹೋಗ್ತಾಯಿತ್ತು, ಬಟ್ ಆಯಿಲ್ ಪೇಂಟು ಹೋಗೋದಿಲ್ಲ. ನೀವು ಯೂಟ್ಯೂಬಲ್ಲಿ ಆ ಓಲ್ಡ್ ಪೇಂಟ್ನ ಹೆಂಗೆ ಕ್ಲೀನ್ ಮಾಡೋದು ಅಂತ ಎಷ್ಟೋ ವೀಡಿಯೋಸ್ ತೆಗೆದ್ರೂ ಕೆಲವರು ಆರ್ಪಿಕ್ ಹಾಕಿ ತೆಗಿತಾರೆ, ಕೆಲವರು ಚಾಕಲ್ಲಿ ಇದು ಮಾಡ್ತಾರೆ, ಕೆಲವರು ನಾನು ನಾನು ರಬ್ ಮಾಡಿದ್ನಲ್ಲ ಆ ಥರ ಪಾತ್ರೆ ತೊಳೆಯೋದು, ತಂತಿ ಬ್ರಷ್ ಇರುತ್ತಲ್ಲ ಅದ್ರಲ್ಲಿ ರಬ್ ಮಾಡ್ತಾರೆ. ಬಟ್ ಏನು ರಬ್ ಮಾಡಿದ್ರೂ ಚೆನ್ನಾಗಿ ಚಾಕು ಥರ ಶಾರ್ಪ್ ಆಗಿರುತ್ತಲ್ಲ ಅದ್ರಲ್ಲಿ ಕೆರೆದ್ರೆ ಮಾತ್ರನೇ ಹೋಗೋದು, ಇಲ್ಲ ಅಂದರೆ ಖಂಡಿತ ಹೋಗೋದಿಲ್ಲ ಆಯಿಲ್ ಪೇಂಟ್. ನೀವು ಏನೇ ಟ್ರಿಕ್ಸ್ ಯೂಸ್ ಮಾಡಿದ್ರೂ, ಬೇಕಿಂಗ್ ಪೌಡರು ಬೇಕಿಂಗ್ ಎಲ್ಲ ಯೂಸ್ ಮಾಡಿದೆ, ಏನು ಮಾಡಿದ್ರೂ ಕೂಡ ಹೋಗೋದಿಲ್ಲ. ಸೊ ನಂಗೆ ಅದನ್ನು ತಿಕ್ಕದೇ ತುಂಬ ಟೈಮ್ ಹಿಡ್ದೋಗ್ಬಿಡ್ತು.
ಏಯ್ ಕೊಡೆ.
ಅದನ್ನು ತಿಕ್ಕಾದ್ಮೇಲೆ ಮತ್ತೆ ಮನೆ ಕ ಮನೆಯೆಲ್ಲ ಪೂಜೆ ಮಾಡ್ತೀನಿ ಅಂತ ಬಟ್ಟೆ ವಾಶ್ ಮಾಡಕ್ಕೆ ಕೊಟ್ಟಿದ್ನಲ್ವ.
ಏ, ಇನ್ನೊಂದೆಲ್ಲ ಕಿತ್ತಾಕ್ಬಿಟ್ಟಾರ ಕಣೆ.
ಏನಪ್ಪ
ಇವೆಲ್ಲ ಇದು ಇನ್ನೊಂದು ಸ್ಟಿಕ್ಕರ್ ಎಲ್ಲ ಇನ್ನೊಂದು ಓಮು ಯಾವ್ದೋ ಇನ್ನೊಂದು ಇತ್ತಲ್ಲ.
ನೋಡಿ,
ಏ, ಪೇಂಟ್ ಮೆತ್ಕತ ಬನ್ನಿ ಈ ಕಡೆ.
ಹೋಗಿ ಒಳಗಡೆ ಎದ್ರಕಬಿಡ್ತು.
ಅದು ಬ್ಯಾಡ.
ನಡಿಯಮ್ಮ, ನಡಿ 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 ನಡಿ, ಇದಿನ್ನ ಕ್ಲೀನ್ ಆಗಿಲ್ಲ, ನಡಿ ನಡಿ ಅಮ್ಮ, ನಡಿ, ಕರ್ಕೊಂಡು ನಡಿ ರಾಘು.
ಆಯ್ತು ನೋಡಿ, ನಮ್ಮ ಮನೆಯವ್ರನ್ನ ಕೇಳಿ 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 ಸಾಕಾಗಿ ಕೊನೆಗೆ ನಾನೇ ಬರ್ದಿದ್ದೀನಿ. ಹೆಂಗೆ ಕಾಣುತ್ತೆ ನೋಡೋಣ. ಡೋರ್ ಕ್ಲೋಸ್ ಮಾಡೋದು ಓ ಮುಚ್ಕೊಂಬಿಡುತ್ತೆ. ಇನ್ನೊಂಚೂರು ಕೆಳಗಡೆ ಬರೀಬೇಕಿತ್ತು, ಡೋರ್ ಮಧ್ಯಕ್ಕೆ ಬರೆದಿದ್ರೆ ಚೆನ್ನಾಗಿರೋದು. ಸೋಮವಾರ ಅಂತ ಹೇಳಿ ಹೂವು ಎಲೆ ಎಲ್ಲ ತೊಗೊಂಡು ಬಂದು ಪೂಜೆ ಮಾಡೋಣ ಅಂತ ಹೇಳಿ ಫುಲ್ಲು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಇಟ್ಕೊಂಡೆ. ಬಟ್ ಅನ್ಫಾರ್ಚುನೇಟ್ಲಿ ಆಗಲೇ ಎಲ್ಲ ಸುಸ್ತಾಗೋಯ್ತು ಪೇಂಟ್ ಮಾಡೋ ಅಷ್ಟರಲ್ಲಿ ಮಲ್ಕೊಂಬಿಟ್ಟೆ. ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ಮಂಗಳವಾರ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಆಟ ಆಡಿ ಅಂತ ಮತ್ತೆ ಆಟದ ಸಾಮಾನೆಲ್ಲ ತೊಗೊಂಡ್ರೆ ಹೆಂಗೆ ಬಿಸಾಕಿದ್ದಾರೆ ನೋಡಿ, ಎಲ್ಲ ಬಿಸಾಕಿಟ್ಟಿದ್ದಾರೆ. ಏನೂ ಆಟ ಆಡಲ್ಲ ಅಂತ ಹೇಳಿ ಈಗ ಮತ್ತೆ ಎಲ್ಲ ಎತ್ತಿ ತೊಗೊಂಡೋಗಿಟ್ಟೆ. ಇದು ಬಂದು ಅದೇ ಮಂಗಳವಾರದ್ದೇ ಎಲ್ಲ ಕೆಲಸ ಮುಗಿಸಿ ಆ್ಯಸ್ ಯೂಶ್ವಲ್ ಮಾಮೂಲಿ ಸ್ನಾನ, ಮಕ್ಕಳಿಗೆ ತಿಂಡಿ, ಊಟ, ಅಡುಗೆ ಎಲ್ಲ ಇದ್ದೇ ಇರುತ್ತೆ. ಸೊ ಅದೆಲ್ಲ ರೋಟೀನ್ ಮಾಡಿಲ್ಲ ನಾನು. ಎಲ್ಲ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಎಗೇನ್ ಸಾಯಂಕಾಲನೇ ಆಯಿತು. ಸಂಜೆ ಎಲ್ಲ ಫುಲ್ಲು ಈ ಥರ ಶ್ರೀ ಓಂ ಮತ್ತು ಸ್ವಸ್ತಿಕ್ನ ತಂದು ಅಂಟ್ಸೋಣ ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು ನನಗೆ. ಅದಕ್ಕೆ ಅದನ್ನು ಕೂಡ ಹೋಗಿ ತೊಗೊಂಡು ಬಂದೆ. ಮಕ್ಕಳನ್ನ ಇವಾಗ ಒಂದು ಸ್ವಲ್ಪ ಹೊತ್ತು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಹೋದರೆ ಇರ್ತಾರೆ ಇಬ್ಬರು ಕೂಡ. ಸೊ ಏನಾದ್ರು ತಿನ್ನೋಕೆ ಕೊಟ್ಟು ಬಿಟ್ಟು ಹೋಗಿ ಇವತ್ತು ಅದೆಲ್ಲ ತೊಗೊಂಡು ಬಂದು ಎಲ್ಲ ಅಂಟಿಸಿ ಮತ್ತೆ ಇವತ್ತು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದೆ. ವೈದ್ಯನಾಥೇಶ್ವರ ನಿಲಯ ಅಂತೆಲ್ಲ ಬರೆದಿದ್ನಲ್ಲ, ಸೊ ಅದಕ್ಕೂ ಪೂಜೆ ಮಾಡೋಣ. ಇವು ಹೂವೆಲ್ಲ ಇಲ್ಲಿ ಹಾಕಿರೋದೆಲ್ಲ ನಾನೇ ಕಟ್ಟಿರೋದು. ಮುಲ್ಲೆ ಮುಲ್ಲೆ ಮಳ್ಳೆ ಹೂವು ಅಂತ ಅಂತಾರೋ ಮುಲ್ಲೆ ಹೂವು ಅಂತಾರೋ ಗೊತ್ತಿಲ್ಲ ನನಗೆ. ಅದನ್ನು ಜಾಸ್ತಿ ತೊಗೊಂಡ್ಬಿಟ್ಟಿದ್ದೆ, ಎಲ್ಲ ಕೂಡ ನಾನೇ ಕಟ್ಟಿದ್ದೆ. ಸೊ ಹಾಗಾಗಿ ಎಲ್ಲ ಹಾಕಿ ಪೂಜೆ ಮಾಡಿದೆ ಮಂಗಳವಾರ. ಫೈನಲಿ ಪೂಜೆ ಆಯಿತು.